ಇತ್ತೀಚಿನ ಮೂಡ ವಿಚಾರ ಏನು ಚರ್ಚೆ ಆಗ್ತಾ ಇದೆ, ಅದರಲ್ಲಿ ನಮ್ಮಲ್ಲೇ ಇದ್ದು ಈ ನಮಗೆ ಜೆ ಡಿ ಎಸ್ಗೆ ಒಂದು ಶಾಪ, ನಮ್ಮ ಕಾರ್ಯಕರ್ತರ ಶ್ರಮ ನಮ್ಮಲ್ಲೇ ಇರ್ತಾರೆ, ಅಧಿಕಾರ ಪಡಿತಾರೆ, ಮತ್ತೆ ಆಸೆ ಆಮಿಷಗಳಿಗೆ ಪ್ರೇರಿತರಾಗ್ತಾರೆ, ಮತ್ತೆ ನಮ್ಮ ಪಾರ್ಟಿಯಿಂದ ಹೋಗಿ ನಮ್ಮ ನಾಯಕರನ್ನೇ ಮಾತನಾಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ಅವ್ರಿಗೇನಾದರೂ ಒಂದು ವೇದಿಕೆ ಸಿಕ್ಕಿದ್ರೆ ಎಮ್ ಎಲ್ ಸಿ ಅಂತೇಳಿ, ಅದು ನಮ್ಮ ಪಕ್ಷದಿಂದ. ನನ್ನ ನಾಯಕರಾದಂಥ ಕುಮಾರಣ್ಣರವ್ರ ಬಗ್ಗೆ ಮೊನ್ನೆ ಕಾಂಗ್ರೆಸ್ನ ವಕ್ತಾರರಾಗಿ ರಾಜ್ಯದಲ್ಲಿ ಒಂದು ಗೋಷ್ಠಿಯನ್ನು ಮಾಡ್ತಾರೆ. ಕುಮಾರಣ್ಣರವರು ಮೂಡಾದಲ್ಲಿ ನಿವೇಶನವನ್ನು ಪಡೆದಿದ್ದಾರೆ. ಆಮೇಲೆ ಕುಮಾರಣ್ಣರವರ ಕುಟುಂಬದಲ್ಲಿ ಕೂಡ ಹೆಚ್ಚು ನಿವೇಶನಗಳನ್ನು ಪಡೆದಿದ್ದಾರೆ. ಕುಮಾರಣ್ಣವ್ರ ಹೆಸರಲ್ಲಾಗಲಿ, ನಿಖಿಲ್ ಅವ್ರ ಹೆಸರಲ್ಲಾಗಲಿ, ಅನಿತಮ್ನವ್ರ ಹೆಸರಲ್ಲಾಗಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾವುದೇ ಕಮರ್ಷಿಯಲ್ ಅಥವಾ ರೆಸಿಡೆನ್ಷಿಯಲ್ ನಿವೇಶನ ಇಲ್ಲ. ಆದರೆ ಕುಮಾರಣ್ಣರವರು ಹದಿನಾರು ಒಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜೆ ಪಿ ನಗರದಲ್ಲಿ ಒಂದು ಇಂಡಸ್ಟ್ರಿಯಲ್ ಸೈಟ್ಗೆ ಅರ್ಜಿಯನ್ನು ಹಾಕಿದಂಥ ಸಂದರ್ಭದಲ್ಲಿ ಒಂದು ಇಂಡಸ್ಟ್ರಿಯಲ್ ನಿವೇಶನ ಅವ್ರಿಗೆ ಮಂಜೂರಾತಿ ಆಗುತ್ತೆ. ಹಣವನ್ನು ಕೂಡ ಕಟ್ತಾರೆ. ಇವತ್ತು ಅವ್ರು ಕಟ್ಟಿರ್ತಕ್ಕಂಥ ಹಣ ಪ್ರಾಧಿಕಾರದಲ್ಲಿ ಇದೆ. ಯಾವುದೇ ಪ್ರಭಾವ ಅವ್ರ ಮುಖ್ಯಮಂತ್ರಿ ಎರಡು ಬಾರಿ ಆದಾಗಲೂ ಕೂಡ ಆ ನಿವೇಶನವನ್ನು ತೆಗೆದುಕೋಬೋದಿತ್ತು, ಬಟ್ ತೆಗೆದುಕೊಳ್ಳಿಲ್ಲ.
ಈಗ ಒಂದು ಆರು ತಿಂಗಳು ಎಂಟು ತಿಂಗಳಲ್ಲಿ ಒಂದು ಅರ್ಜಿ ಕೊಟ್ಟಿದ್ದಾರೆ. ನಾನು ಇಷ್ಟು ವರ್ಷ ಆಗಿದೆ ದುಡ್ಡು ಕಟ್ಟಿ ನಿವೇಶನ ಮಂಜೂರಾತಿ ಮಾಡಿದ್ದೀರಿ, ಅಲ್ಲಿ ಭೌತಿಕವಾಗಿ ಖಾಲಿ ಇಲ್ಲ, ಅದು ನನಗೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ದಾರೆ. ಇನ್ನೂ ಕೂಡ ಕೊಟ್ಟಿಲ್ಲ. ಈ ರಾಜ್ಯದ ಜನರನ್ನ ತಪ್ಪು ದಾರಿಗೆ ದಯಮಾಡಿ ಎಳೆಯುವಂಥ ಕೆಲಸವನ್ನು ಮಾಡಬೇಡಿ. ಅದಕ್ಕೆ ನಿಮ್ಮ ಮೀಟಿಂಗ್ನಲ್ಲಿ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಏನಿಟ್ಟಿದ್ದಾರೆ ಅದನ್ನು ಪ್ರೊಸೀಡಿಂಗ್ಸು ಕೂಡ ನಿಮಗೆ ಕೊಟ್ಟಿದ್ದೀವಿ. ಕುಮಾರಣ್ಣರವರ ಹಣ ಪ್ರಾಧಿಕಾರದಲ್ಲಿದೆ ಎಂಬತ್ತೈದರಿಂದ, ಆದರೆ ನಿವೇಶನ ಮಾತ್ರ ಇಲ್ಲಿವರೆಗೂ ಅವ್ರಿಗೆ ಸ್ವಾಧೀನ ಕೊಟ್ಟಿಲ್ಲ. ಅದು ಇಂಡಸ್ಟ್ರಿಯಲ್ ಸೈಟ್, ಇದು ಕಮರ್ಷಿಯಲ್ ಸೈಟು ಅಲ್ಲ, ವಸತಿ ಸೈಟು ಅಲ್ಲ. ಇದನ್ನು ತಪ್ಪುದಾರಿಗೆ ಎಳೆಯುವಂಥದ್ದನ್ನ ಕೆಲವು ಮುಖಂಡರುಗಳು ಏನು ಮಾಡ್ತಾ ಇದ್ದೀರಿ, ಮೊದಲು ನಿಮ್ಮ ತಟ್ಟೆಲಿ ಬಿದ್ದಿರೋವಂಥ ಹೆಗ್ಗಣನ ಕ್ಲೀನ್ ಮಾಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ನೊಣನ ನೋಡೋಕೆ ಹೋಗೋರಿ ಅಂತೇಳಿ ಈ ಮೂಲಕ ನಿಮ್ಮಗಳ ಮೂಲಕ ಈ ರಾಜ್ಯದ ಜನತೆಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.